ಪರಮ ಪೂಜ್ಯ ಶ್ರೀ ಜಗದ್ಗುರು ಮಡಿವಾಳೇಶ್ವರ ಪಾದಾರವಿಂದಗಳಲ್ಲಿ ಪಡಮಟ್ಟು. ಈಗ ಅವರ ಹುಟ್ಟಿದ charitre, ಅವರ ಪ ಮತ್ತು ಪವಾಡಗಳನ್ನು ಎಲ್ಲ ಹೇಳ್ತಾ ಬಂದಿರುತ್ತೇವೆ. ಈಗ ಬರೇ ಜ ನೋಡಿದ್ದು ಕೇಳಿದ್ದು ಹೇಳೋದಾಗೈತಿ. ಸ್ವತ್ ಸ್ವಂತ ನನ್ನ ಅನುಭವಕ್ಕನ ನನಗೆ ಸಂಕಲ್ಪ ಮಾಡಿಕೊಂಡಿದ್ದೆ. ಆ ಸಂಕಲ್ಪ ಪ್ರಕಾರ ನನಗೆ ಅವರ ಆಶೀರ್ವಾದ ರೂಪದಾಗ ಆದಿದ್ದ ನಂದನ ಒಂದು ಪವಾಡ ಹೇಳ್ತೇನೆ. ನನಗೆ ಧಾರವಾಡದಿಂದ ಒಬ್ಬರು ಇಲ್ಲಿ ಅವರ ತೇಗೂರು ಮಾಸ್ತರ್ ಅಂತೇಳಿ ಧಾರವಾಡ ದೇಣಿಗೆ ಮಾಡ್ಕೊಂಡು ಬಂದು ಅವ್ರಿಗೆ ಪೋ ಕೊಡ್ತಿದ್ರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಾಗ ಮಣಿಪುರ ಚನ್ನಬಸವ ಸ್ವಾಮಿಗಳು ಧಾರವಾಡ ದೇಣಿಗೆ ಮಾಡ್ಕೊಂಬಂದು ನೀವು ಕೊಡಪ್ಪ ಅಂತೇಳಿ ಅವತ್ತಿನ ಕಾಲಕ್ಕೆ ಹೋಗು ಬರೋ ಚಾರ್ಜ್ ಹತ್ತು ರೂಪಾಯಿ ಇತ್ತು. ನಾನು ಆ ಯಥಾ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ತೇಳರಾಗ ಧಾರವಾಡದಾಗ ಅಗದಿ ದೊಡ್ಡವಾಡ ಅಜ್ಜವ್ರು ಅಂತೇಳಿ ಹೆಚ್ಚಿನ ಪಟ್ಟಿ ಇತ್ತದು. ಹನ್ನೊಂದು ರೂಪಾಯಿ ಹೈಯೆಸ್ಟ್ ಆವತ್ತ ಅವತ್ತಿನ ಎಪ್ಪತ್ತೇಳನೇ ಇಸ್ವ್ಯಾಗ ಪಟ್ಟಿ ಅವ್ರು ಕೊಟ್ಟಿದ್ದ ದೇಣಿಗೆ. ಇಲ್ಲಿ ಎರಡು ರೂಪಾಯಿ, ಒಂದು ರೂಪಾಯಿ, ಐದು ರೂಪಾಯಿ, ಅದು ಹನ್ನೆರಡು ನೂರು ರೂಪಾಯಿ ಆಯ್ತು. ಹಿಂದಿನವರು ಆರುನೂರು ರೂಪಾಯಿ ತಂದು ಕೊಡ್ತಿದ್ರು. ನಾನು ಸ್ವಲ್ಪ ಅಲ್ಲಿ ಕಾಲೇಜ್ದಾಗ ಕಲ್ತಿದ್ರಿಂದ ಜನರ ಸಂಪರ್ಕ ಇದ್ದ ಸಂಬಂಧ ಅದು ಆರುನೂರು ಇದ್ದಿದ್ದು ಹನ್ನೆರಡು ನೂರು ಆತು. ಹನ್ನೆರಡು ನೂರು ಆದ ಕೂಡಲೇ ತೊಗೊಂಬಂದ ಇಲ್ಲಿ ಮಾನ್ಯ ಶಂಕರಗೌಡರು ಶಿವನಗೌಡ ಪಾಟೀಲ್ ಅಂತೇಳಿ ಪಟ್ಟಿ ತೊಗೊಂಬಂದು ರಾಮನಗೌಡ ಹಂಗೆ ಕುಂಡ್ರಬೇಡಪ್ಪ, ಮಡವಾಳೇಶ್ವರದ್ದು ಸ್ವಲ್ಪ ಆ ಆಧಾರ ಅಂಗಾರ ಸ್ವಲ್ಪ ಪುಟಾಣಿ ಬ್ಯಾಳಿ ಸಕ್ಕರೆ ಕೊಡಿ ಅವರಿಗೆ ಓದ್ ಕೊಡು, ಅವ್ರಿಗೆ ಹೋಗಿ ಪ್ರಸಾದ ಮುಟ್ಸಿದ್ದೀವಿ. ಮುಟ್ಟಿಸಿ ಬಂದ ನಾವು ಎಪ್ಪತ್ತೇಳರಾಗಿಂದ ಪ್ರಾರಂಭ ಮಾಡಿ ಅವ್ರು ಹೇಳಿದಂಥ ಅಜ್ಜಾವ್ರು ಹೇಳಿದಂಥ ಪಟ್ಟಿ ತರೋದು, ಅವ್ರಿಗೆ ಪ್ರಸಾದ ಮುಟ್ಸೋದು, ಇದೇ ಪ್ರಕಾರ ಹತ್ತು ವರ್ಷ ನಡೀತಿ. ಎಂಬತ್ತೇಳನೇ ಇಸ್ವಿಗೆ ಎಂಬತ್ತೇಳನೇ ಇಸ್ವಿ ಫೆಬ್ರವರಿಯಾಗ ಜಾತ್ರೆ ಮುಗಿಸ್ಕೊಂಡು ಇದನ್ನು ಪೂರೈಸಿದೆ. ಎಂಬತ್ತೇಳು ಡಿಸೆಂಬರ್ಗೆ ನಮ್ಮಲ್ಲಿ ನಾಡಗೌಡ್ರು ಅಂತೇಳಿ ಹತ್ತು ಎಕರೆ ಹೊಲ ಖರೀದಿ ಖರೀದಿ ಕೊಡಕ್ಕೆ ಹಚ್ಚಿರು. ಖರೀದಿ ಕೊಡಕ್ಕೆ ಹಚ್ಚಿದ ಕೂಡಲೇ ಅಂದ್ರೆ ನಮ್ಮಲ್ಲಿ ಒಂದಿಬ್ಬರು ಹೋಗಿ ರೇಟ್ ಕೇಳಾಡ್ಕೊಂಡು ಮುಗಿಸ್ಕೊಂಡು ಬಂದರು, ಅವ್ರಿಗೆ ಆಗಲಿಲ್ಲ. ಅದನ್ನು ನಾ ಹಿಡಿಬೇಕಪ್ಪ ಅಂಥೇಳಿ ವಿಚಾರ ಬಂದ. ಡೈಲಿ ಅಂತೀವಿ, ಡೈಲಿ ಅಜ್ಜನ ದರ್ಶನಕ್ಕೆ ನಾ ಹೋಗೇ ಹೋಗ್ತಿದ್ದೆ. ಆ ಪ್ರಕಾರ ಹೋಗಿ ಅಜ್ಜ ನಾನು ಖರೀದಿಗೆ ಹೋಗ್ತೇನಪ್ಪ ಇವತ್ತು, ಅದನ್ನು ನನಗೆ ಆಗುವಂಗೆ ಮಾಡಪ್ಪ ಪರಮಾತ್ಮ ಅಂತ ಸಂಕಲ್ಪ ಮಾಡಿಕೊಂಡು ಅವ್ರಿಗೆ ಪಡಮಟ್ಟು ಅವ್ರಿಗೆ ಬ ಪ್ರದಕ್ಷಿಣೆ ಹಾಕಿಸಿ ತೆಳಗೆ ಬಸವನ ದೇವ್ರ ಗುಡಿಗೆ, ಅಲ್ಲಿ ಬಸವನ ದೇವ್ರ ಗುಡಿ ಇತ್ತು, ಅವ್ರು ಮಲ್ಕೊಳ್ಳೋ ಮಂಚಿತ್ತು, ಗುರುಮಠ ಅಂತೇವೆ. ಆ ಮಠಕ್ಕೆ ಹೋಗಿ ಬಂದು ಅಲ್ಲೇ ನಾವು ಅಂಗಾರ ಧರಿಸಿ ಅವ್ರ ಪಾದೋತಿಗೆ ಶರಣಾರ್ಥಿ ಅಂದು ಬಂದ. ಅಲ್ಲಿ ಬ ಅಲ್ಲೊಂದು ಬನ್ನಿ ಗಿಡ ಐತಿ, ಈಗೂ ಐತಿ, ಮೊದಲು ಮಡವಾಳಾಜ್ ಇದ್ದಾಗಿಂದನೂ ಐತಿ ಬನ್ನಿ ಗಿಡ. ಆ ಬನ್ನಿ ಗಿಡದಂತೇಳಿ ನಿಂತು ನಿನ್ನ ಗದಿಗೆ ದಾಟ್ಕೊಡ್ದ ನನ್ನ ಎಡಗಡೆಯಿಂದ ಬಲಗಡೆ ಅಂದ್ರೆ ನಾ ದಕ್ಷಿಣ ಪೇಸಾಗಿ ಹೊಂಟಿದ್ದೆ, ಪೂರ್ವದಿಂದ ಪಶ್ಚಿಮಕ್ಕೆ ರತನ್ ಪಕ್ಷ ದಾಟ್ಲಪ್ಪ ಅಂತ ಸಂಕಲ್ಪ ಮಾಡಿಕೊಂಡೆ. ಅಲ್ಲೇ ನಿಂತ ನಾ ಅವ್ರಿಗೆ ಸಂಕಲ್ಪ ಮಾಡ್ಕೊಂಡು ಮುಂದೆ ಬರ್ಗೊಡ್ದ ಒಂದು ಅಲ್ಲ ಎರಡು ದಾಟಿದ್ವು ಅವನ ಗದಿಗೆ ದಾಟ್ಕೊಡ್ದ. ಅಂದ್ರೆ ನನಗೆ ಅಜ್ಜ ಒಲದ, ನನಗೆ ಆಶೀರ್ವಾದ ಮಾಡಿದ. ಅವತ್ತು ಎಷ್ಟೊತ್ತಿದ್ರು ನನಗೆ ಭೂಮಿ ನನಗೆ ದಕ್ತೈತೆ ಅನ್ನೋದು ನನಗೆ ಗ್ಯಾರಂಟಿ ಅಂದ ಮನೆಗೆ ಬಂದೆ. ಮನೆಗೆ ಬಂದು ನಾವು ಸ್ವಲ್ಪ ಏನೋ ಅಜ್ಜಂದ ಅಜ್ಜಗೆ ಹೋಗಿ ಬರೋ ಮಟ್ಟ ಏನು ಸೇವಿಸೋದಿಲ್ಲ. ಊಟ ಮಾಡಕ್ಕೆ ಕುಂತಾಗ ನಮ್ಮ ಅಣ್ಣ ನಿನ್ನೆ ಹೋಗಿ ಖರೀದಿ ಹೋಗಿದ್ರಪ್ಪ, ಯಾರ್ಯಾರು ಹೊಳ್ಳಿ ಬಂದವ್ರು ಇಂಥವ್ರು ಹೋಗಿ ಆಗಿಲ್ಲ ಅಂದಾರು. ಇವತ್ತು ನೀವು ಹೋಗಿ ಹೊಳ್ಳಿ ಬರಬೇಡ, ಇಲ್ಲ ಮಡವಾಳಜ್ಜ ಹೇಳಿದನಪ್ಪ ನನಗೆ ಆಗಿದೈತೆ ಅಂತೇಳಿ ನೀನು ಊರಾಗೆಲ್ಲ ಬೇಕಾರಪ್ಪ ಸುದ್ದಿ ಹಣ್ಣಸು ಹಂಗೆ ಹೇಳಿ ಹೋಗಿ ಮುಗಿಸ್ಕೊಂಡ ಹನ್ನೆರಡರೊಳಗೆ ಬಂದೀವಿ ನಾವು. ಮುಗಿಸ್ಕೊಂಡು ಮುಗಿಸ್ಕೊಂಬಂದು ನಮ್ಗೆ ಆತು. ಅದಕ್ಕೆ ನಡ್ಕೊಂಡು ಪಡ್ಕೊಂಡು ಅವ್ರದ್ದು ಈಗ ಯುಗ ಪುರುಷರಂತಾರೆ ಇವ್ರಿಗೆ ಎಲ್ಲರಿಗೂ. ಮಡವಾಳಜ್ಜ, ನಾನಿಂಗ್ ನಾ ನಾಗನಿಂಗ ಅಜ್ಜ, ಶರೀಫ್ ಸಾಹೇಬರು, ಸಿದ್ಧಾರೂಢ ಸ್ವಾಮಿಗಳು ಯುಗ ಪುರುಷರು ಅಂದ್ರೆ ಸಾವಿರ ವರ್ಷಗಟ್ಟಲೆ ಅವ್ರ ಯುಗಗಳು ಅವ್ರ ಪವಾಡಗಳು ನಡೀತಾ ಇರ್ತಾವೆ. ಇವ್ರು ನಡ್ಕೊಂಡು ಪಡ್ಕೊಂಡು ಅಂತೇಳಿ ನಮ್ಮ ಗ್ರಾಮ ಭಾಷಾದಾಗ ಹೇಳ್ಬೇಕು. ಯಾರು ಆತ್ಮ ಶುದ್ಧಿಯಾಗಿ ಅವನ ದರ್ಶನ ತೆಗಿ ತಗೋತಾರೋ, ಅವನ ಸಂಕಲ್ಪ ಮಾಡ್ಕೋತಾರೋ ಅವರಿಗೆ ಆವಾಗೂ ಮಾಡ್ತಾರೆ. ಈಗ ಅವ್ರಿಗೆ ನೂರ ನಲ್ವತ್ನಾಲ್ಕನೇ ವರ್ಷ ನಡೆದೈತಿ, ಇನ್ನೂ ಎಂಟೂವರೆ ನೂರು ವರ್ಷ ಅವ್ರ ಪವಾಡ ನಿತ್ಯ ನಡೀತಾವಂತೇಳಿ ನಾನು ಆತ್ಮ ಸಂತೋಷದಿಂದ ಅಕ್ಕಲ ಹುಷಾರಿಂದ ನಾ ಹೇಳಲು ಸಕಸಾರಿ ಹೇಳಿ ನನಗೆ ಸಂತೋಷವಾಗುತ್ತೆ. ಮಡವಾಳೇಶ್ವರ ಸ್ವಾಮಿಗಳು ದೊಡ್ಡವರಾದ ಬಳಿಕ ಪವಾಡಗಳನ್ನು ಮುಂದೆ ಹೇಳುತ್ತೇವೆ. ಈಗ ಅವರು ಮರಿದೇವರಿದ್ದಾಗ, ಪ್ರಭುದೇವರ ಹತ್ರ ಕಲಿಯಕ್ಕೆ ಕಲಿಯಲಿದ್ದಾಗ ಪ್ರಭುದೇವರಿಗೆ ಇವರು ಯೋಗ್ಯ ಯೋಗ್ಯವಾದ ಪುರುಷರು, ಇವರು ಪವಾಡ ಪುರುಷರು ಅಂಥೇಳಿ ತಿಳಿಸಲು ಈ ಬಾಲ್ ಮಡವಾಳ ಇದ್ದಾಗಿದ್ದು ಇನ್ನೂ ಒಂದು ಎರಡು ಪವಾಡಗಳನ್ನು ಹೇಳಲು ಇಚ್ಛಿಸುತ್ತೇವೆ. ಪ್ರಭುದೇವರಿಗೆ ಗುರುತು ಹೆಂಗಾತ್ಪ ಅವರಿಗೆ ಅಂದ್ರೆ, ಈ ಮ ಮಡವಾಳಜ್ಜ ಬಾಲ್ ಮಡವಾಳಜ್ಜ ಎಲ್ಲಿ ಅದಾನಂತ ನೋಡ್ಕೊಂತ ಬರ್ಗೊಡ್ದಂದ್ರೆ ನಾಗರ ಹಾವು ತೊಗೊಂಡು ಅದರ ಬಾಲ ಹಿಡಿದು ಜಗ್ಗ್ಯಾಡಿ ಅದನ್ನು ಕೊಸರ್ಯಾಡಿ ಇದನ್ನು ನೋಡಿ ಜಗಿ ಅದನ್ನು ಹಾವು ಹೆಂಗೆ ಬೇಕಾವು ಅವು ಹೇಳ್ದಂಗೆ ಮಡವಾಳಜ್ಜ ಮರಿದೇವ್ರು ಹೇಳ್ದಂಗೆ ಹಾವು ಕುಣಿತಿತ್ತು. ಹಾವು ನೋಡಿ ಪ್ರಭುದೇವರು ಗಾಬಾದ್ರೆ ಏನಪ್ಪ ಸಣ್ಣ ಪಾಪ ಹೋಯ್ತಿದು, ಇವು ಈ ಹಾವಿನ ಹಿಂಬಾಲಿ ಆಟ ಆಡ್ತಾನ ನೋಡ್ದಂದ್ರೆ ಪ್ರಭುದೇವ್ರು ಬಂದ ಕೂಡಲೇ ಅಂದ್ರೆ ಕಲ್ಮಠದ ಹೂದೋಟದಾಗ ಹಾವು ಹೋತು. ಇದು ಇದು ಒಂದು. ಮತ್ತೊಂದು ಅವರು ಹೀಗೆ ನೋಡ್ಕೊತ ಹೋಗ್ಕೊಡ್ದಂದ್ರೆ ತೆಂಗಿನಕಾಯಿ ಗಿಡದಾಗ ಇದ್ದಿದ್ದು ಕಾಯಿ ಕೋಸ್ಬೇಕು, ಏಣಿ ತರಬೇಕು, ಏನಾರ ಮಾಡಿ ತರಿಸ್ಬೇಕು, ಅವ್ನು ಕೋಸ್ಬೇಕು ಅಂತ ವಿಚಾರ ಮಾಡ್ಲಾಕಾಗಲಿ.
ಅದನ್ನು ಅವ್ರು ಸಂಕಲ್ಪ ಮಾಡ್ಕೊಂಡಿದ್ದು ಅವ್ರ ಮನಸ್ಸಿನಾಗಿಂದ ತಿಳ್ಕೊಂಡವನ ಅಂದ್ರೆ ಮೊಳವಾಜ್ ಬಡ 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 ಗಿಡ ಏರಿದವನ ಎರಡು ಮೂರು ಕಾಯಿ ಒಗದ. ಎಲ್ಲಿ ಅದ ನಾವು ಮಡವಾಳಜ್ಜ, ಏನು ಕಾಯಿ ಬಿದ್ದು ನನಗೆ ಕೊಯ್ಬೇಕು ಅನ್ಕೊಡ್ದ ಅಂದ್ರೆ ಇಲ್ಲೇ ಇದೆ ಅಂತ ತಗೋಯಪ್ಪ ಬನ್ನಿ ಬಾಬಾ ಅಂದವನ. ಅಲ್ಲಿಂದ ಮತ್ತೆ ಎರಡು ಕಾಯಿ ಕೈಯಾಗ ಹಿಡ್ಕೊಂಡು ತೆಳಗೆ ಜಿಗದ್ರು. ಇವೆಲ್ಲ ಘಟನೆಗಳು ನೋಡೋದ್ರಿಂದ ಪ್ರಭುದೇವರಿಗೆ ಇವ ಸಾಮಾನ್ಯ ಪುರುಷ ಅಲ್ಪ, ಪವಾಡ ಪುರುಷ ಅನ್ನೋದು ಅವರಿಗೆ ಪ್ರತ್ಯಕ್ಷ ಆದ ಬಳಿಕ ಜನರಿಗೆ ಹೇಳಕ್ಕೆ ತಮ್ಮ ಸಮಾನ ವಾರಿಗೆದವ್ರು ಇದ್ದವ್ರಿಗೆ ಹೇಳಲು ಹೇಳಲು ಇದನ್ನು ಮಾಡ್ಯಾರು. ಈ ಸುದ್ದಿ ಕೇಳಿ ಸಂಪಗಾಂವದಿಂದ ರುದ್ರವೀರ ಕವಿ ಅನ್ನೋರು ಕಲ್ಮಠಕ್ಕೆ ಬಂದರು. ಕಲ್ಮಠಕ್ಕೆ ಬಂದ ಹಂಗಾರ ಬಾಲ್ ಮಡವಾಳಜ್ಜನ ಪವಾಡಗಳು ಅವನ್ನ ನೋಡಲು ಇಚ್ಛಿಸುತ್ತೇನೆ ಅಂತೇಳಿ ಪ್ರಭುದೇವರ ಸಮಾನ ವಯಸ್ಕರವರು ಅವರು ಒಂದು ಮ ಅಲ್ಲಿ ಸಂಪಗಾಂವದಾಗ ಒಂದು ಪೀಠಾಧಿಪತಿಗಳು. ಎಲ್ಲಿ ಅದ ನೋಡ್ಕೊಡ್ದಂದ್ರೆ ಅವ ಕಿತ್ತೂರು ಸಮ ಒಳಗೆ ರಾನ ಚೆನ್ನಮ್ಮನ ಆ ಒಡೆದಾಗ ತುಂಟಾಟ ಮಾಡೋದಕ್ಕನ ಇಲ್ಲಿ ಕೈಸ್ಕೊಟ್ಟಾರು. ಇಲ್ಲಿ ನನ್ನ ಇವನು ಉಪದ್ರ ತಡಿದಾಕ ಒಂದು ರೂಮ್ನ್ಯಾಗ ಕೂಡ ಹಾಕ್ಯಂತ ತಡೀರಿಪ್ಪ ಅಂತೇಳಿ ಅವ್ರು ಹೇಳ್ತಾರೆ. ಅವ್ರು ಹೇಳ್ಕೊಡ್ದ ಅಂದ್ರೆ ಎಲ್ಲಿದಾರ ತೆಗೀರಿ, ಅವ್ರು ನೋಡೇ ಬಿಡೋನು ಅಂತೇಳಿ ರುದ್ರವೀರ ಕವಿ ಹೇಳ್ತಾನೆ. ಕವಿ ಹೇಳ್ಕೊಡ್ದ ಇಲ್ಲಿ ಇಲ್ರಿ, ಆ ಕಲ್ಮಠದಾಗ ಪ್ರಸಾದ ಮಾಡಾಕತ್ತಾರಂತೇಳಿ ಪ್ರಭುದೇವರ ಕುಟುಂಬ ಆದ ನಾಗಲಾಂಬಿಕೆ ಅವ್ರು ಹೇಳ್ತಾರು. ಆದರೂ ಆ ರುದ್ರ ಕವಿಯವರು ಮ ಪ್ರಭುದೇವರು ಕೂಡಿ ಬೀಗ ತೆಗೆದು ರೂಮ್ನ್ಯಾಗ ನೋಡ್ಕೊಡ್ದ, ರೂಮ್ನ್ಯಾಗೆಲ್ಲ ಬಾಲ್ ಮಡವಾಳಜ್ಜ ಅಲ್ಲಿ ಊಟಕ್ಕೆ ಕುಂತಾನು. ಇವೆಲ್ಲ ಪವಾಡಗಳು ನೋಡೋದ್ರಿಂದ ಪ್ರಭುದೇವರಿಗೆ ಇವ ಅಸ್ ಅಸಾಮಾನ್ಯ ಪುರುಷಪ್ಪ ಇವ, ಇವನ ಪವಾಡಗಳು ಹೇಳಲು ನಾವು ಯಾರೂ ಇವುದಲ್ಲ, ನಾ ಇವ್ ಗುರು ಅಲ್ಲ, ಇವನ ಕಡೆಯಿಂದ ನಾನೇ ಕಲ್ಕೋಬೇಕಾತು, ಮೊದಲ ಕಲ್ತು ಬಂದಾನಂತೇಳಿ ಅವರು ಸ್ವ ಮನಸ್ಸಿನಾಗಿಂದ ವ್ಯಕ್ತಪಡಿಸ್ಯಾರ ಅವರು. ಬಾಲ ಮಡವಾಳ ಸ್ವಾಮಿಗಳು ಪ್ರಭು ದೇವರ ಅಪ್ಪಣೆ ಪಡೆದು ಕಾಶಿಗೆ ಸಂಸ್ಕೃತದಲ್ಲಿ ವಿದ್ಯೆ ವಿದ್ಯಾಭ್ಯಾಸ ಮಾಡಲು ಹೋದರು. ಹೋದಾಗ ಅಲ್ಲಿ ಒಬ್ಬರು.